ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ 5ನೇ ಅಧ್ಯಾಯ 17ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದವನು. ಇಗೋ, ಪೂರ್ವಸ್ಥಿತಿ ಹೋಗಿ ಎಲ್ಲಾ ನೂತನವಾಯಿತು. ಸಂದೇಶದ ಶಿರೋನಾಮೆ ನೂತನವಾಯಿತು ಎಂಬುದಾಗಿ. ಈ ವಾಕ್ಯದಲ್ಲಿ ನೋಡುವಾಗ ಯಾವುದರ ಮೂಲಕವಾಗಿ ನೂತನವಾಯಿತು, ಪೂರ್ವ ಸ್ಥಿತಿ ಹೇಗೆ ಹೋಯಿತು ಎಂಬುದಾಗಿ ಈ ಸತ್ಯವೇದದ ಮೂಲಕ ನಾವು ತಿಳಿದುಕೊಳ್ಳುವಂತವರಾಗೋಣ. ಈ ವಾಕ್ಯದಲ್ಲಿ ನೋಡುವಾಗ, ಈ ವಾಕ್ಯದಲ್ಲಿ ಪೌಲನು ಕೊರಿಂಥ ಸಭೆದವರಿಗೆ ಈ ರೀತಿಯಾಗಿ ಬರೆಯುತ್ತಾ ಇದ್ದಾನೆ: ಎಲ್ಲವೂ ಪೂರ್ವಸ್ಥಿತಿ ಹೋಗಿ ನೂತನವಾಯಿತು. ಕ್ರಿಸ್ತನಲ್ಲಿ ಯಾವನಾದರೂ ನಂಬಿಕೆ ಇಟ್ಟರೆ ಆತನು ನೂತನ ಸೃಷ್ಟಿಯಾಗುತ್ತಾನೆ. ಆತನ ಜೀವಿತದಲ್ಲಿರ್ತಕ್ಕಂಥ ಪೂರ್ವಸ್ಥಿತಿ ಹೋಗುತ್ತದೆ ಎಂಬುದಾಗಿ ಈ ಸತ್ಯವೇದ ಹೇಳುತ್ತಾ ಇದೆ. ನನ್ನ ಜೀವಿತ, ನಿಮ್ಮ ಜೀವಿತ ಪೂರ್ವದ ಸಂಗತಿ ಏನಾಗಿತ್ತು ಎಂಬುದಾಗಿ ನೋಡುವಾಗ, ನಾವು ಈ ಲೋಕದಲ್ಲಿ ಜೀವಿಸುವಾಗ ಈ ಲೋಕದ ಆಸೆಗೆ ಒಳಗಾಗಿ, ಪಾಪಕ್ಕೆ ಒಳಗಾಗಿ ನಮ್ಮ ಜೀವಿತ ನಾಶನ ಮಾರ್ಗದಲ್ಲಿತ್ತು, ನಿತ್ಯ ನರಕದಲ್ಲಿತ್ತು. ನಮ್ಮ ಜೀವಿತ ಹೇಳಿಕೊಳ್ಳಲಿಕ್ಕೆ ಆಗದೇ ಇರ್ತಕ್ಕಂಥ ಕತ್ತಲೆ ಜೀವಿತದಲ್ಲಿತ್ತು. ಆ ಕತ್ತಲೆಯ ಜೀವಿತದಿಂದ, ಪಾಪದಿಂದ, ನಾಶನ ಮಾರ್ಗದಿಂದ ನಮ್ಮನ್ನು ಯೇಸು ಕ್ರಿಸ್ತನ ನಂಬಿಕೆಯಲ್ಲಿ ನಾವು ಬಂದಾಗ, ನಾವು ಯೇಸು ಕ್ರಿಸ್ತನನ್ನು ನಂಬಿಕೊಂಡಾಗ ನಾವು ನೂತನ ಸೃಷ್ಟಿಯಾದೆವು. ನಮ್ಮ ಹಳೆಯ ಸಂಗತಿಗಳೆಲ್ಲ ಎಲ್ಲವೂ ಹೋಗಿ ನೂತನ ಸೃಷ್ಟಿಯಾದೆವು. ಯಾವುದರಿಂದ? ಯೇಸು ಕ್ರಿಸ್ತನಲ್ಲಿ ನಾವು ನಂಬಿಕೆ ಇಡುವುದರಿಂದ. ನಿಜವಾದ ದೇವರು ಯೇಸು ಕ್ರಿಸ್ತನು ನನ್ನ ಪಾಪಕ್ಕಾಗಿ ಯೇಸು ಕ್ರಿಸ್ತನು ಶಿಲುಬೆ ಮರಣವನ್ನು ಅನುಭವಿಸಿ ಹೂಣಲ್ಪಟ್ಟು ಮೃತ್ಯುಂಜಯನಾಗಿ ಎದ್ದು ಬಂದಿದ್ದಾನೆ ಎಂಬುದಾಗಿ ನಾನು ಯಾವಾಗ ನಂಬಿದ್ದೇನೋ ಆವಾಗಿನಿಂದ ನನ್ನ ಪೂರ್ವ ಸ್ಥಿತಿ ಹೋಗಿ ನೂತನ ಸೃಷ್ಟಿಯಾಯಿತು. ಯಾರ ಮೂಲಕ ನೂತನ ಸೃಷ್ಟಿ ಆಯಿತು ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನ ಮೂಲಕ ನೂತನ ಸೃಷ್ಟಿ ಆಯಿತು. ನೂತನ ಸೃಷ್ಟಿಯ ಜೀವಿತ ಯಾವ ರೀತಿ ಆಗಿದೆ ಎಂಬುದಾಗಿ ನೋಡುವಾಗ ಪ್ರೀತಿ, ಸಂತೋಷ, ಸಮಾಧಾನ, ದಯೆ ತೋರುವುದು, ಕರುಣೆ, ಒಬ್ಬರನ್ನು ಸಂತೈಸುವುದು, ಮಾರ್ಗ ತೋರಿಸುವಂಥದ್ದು, ಈ ಎಲ್ಲವೂ ನೂತನ ಸೃಷ್ಟಿಯಲ್ಲಿ ಯೇಸು ಕ್ರಿಸ್ತನಲ್ಲಿರ್ತಕ್ಕಂಥ ಸ್ವಭಾವಗಳು ನಮ್ಮ ಜೀವಿತದಲ್ಲಿ ಬಂದಿದೆ. ಆ ವಿಷಯವಾಗಿಯೇ ನಾವು ಯೇಸು ಕ್ರಿಸ್ತನನ್ನು ಯಾವಾಗ ತಿಳಿದುಕೊಂಡಿದ್ದೇವೋ ಯೇಸು ಕ್ರಿಸ್ತನ ಎಲ್ಲಾ ಗುಣಲಕ್ಷಣಗಳು ನಮ್ಮ ಜೀವಿತದಲ್ಲಿ ಬಂದಿದೆ. ನಾವು ನೂತನ ಸೃಷ್ಟಿಯಾಗಿದ್ದುಕೊಂಡು ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವೆ. ನಮ್ಮ ಪೂರ್ವ ಸಂಗತಿಗಳು ಮರೆತು ಹೋಯಿತು. ಹಳೆಯ ಜೀವಿತ ಏನಿದೆ ಎಂಬುದಾಗಿ ನಮ್ಮ ಜೀವಿತದಿಂದ ಎಲ್ಲವನ್ನು ಯೇಸು ಕ್ರಿಸ್ತನು ತೆಗೆದು ಹಾಕಿ ನೂತನ ಸೃಷ್ಟಿಯಾಗಿ ನನ್ನನ್ನು ನಿಮ್ಮನ್ನು ಮಾಡಿದ್ದಾನೆ. ಯಾವುದರಿಂದ? ನಾವು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವುದರಿಂದ.
ನೂತನ ಸೃಷ್ಟಿಯಾಗಿದ್ದುಕೊಂಡು ನಿತ್ಯ ಜೀವವನ್ನು ಜೀವಿಸುತ್ತಾ, ಯಾವಾಗಲೂ ಸಂತೋಷಿಸುತ್ತಾ, ಸಮಾಧಾನದಿಂದ ಈ ಲೋಕದಲ್ಲಿ ಜೀವಿಸುವುದಕ್ಕಾಗಿ ಯೇಸು ಕ್ರಿಸ್ತನು ನನ್ನನ್ನು ನಿನ್ನನ್ನು ಕರೆದಿದ್ದಾನೆ. ನಾವು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವಾಗ ನಮ್ಮ ಹಳೆ ಜೀವಿತ ಏನಾಗಿದೆ ಎಂಬುದಾಗಿ ನಾವು ಯೋಚನೆ ಮಾಡುವುದು ಅವಶ್ಯಕತೆ ಇಲ್ಲ. ಹಳೆ ಜೀವಿತ ನಮ್ಮ ಜೀವಿತದಿಂದ ತೆಗೆದು ಹಾಕಿ, ನನ್ನ ಹಳೆ ಜೀವಿತದಲ್ಲಿ ಸಾಲ ಇರಬಹುದು, ಕಣ್ಣೀರು ಇರಬಹುದು, ದುಃಖ ಇರಬಹುದು, ನೋವಿರಬಹುದು, ಅನಾರೋಗ್ಯ ಇರಬಹುದು, ಹೇಳಿಕೊಳ್ಳಲಿಕ್ಕೆ ಆಗದೆ ಇರತಕ್ಕಂಥ ಕಷ್ಟಗಳಿರಬಹುದು, ಸಂಬಂಧಿಕರು ಕೈ ಬಿಟ್ಟು ಹೋಗಿರಬಹುದು, ತಂದೆ ತಾಯಿ ಕೈ ಬಿಟ್ಟಿರಬಹುದು. ಆದರೆ ನಾನು ಯಾವಾಗ ಯೇಸು ಕ್ರಿಸ್ತನನ್ನು ನಂಬಿದ್ದೇನೋ ಆವಾಗಿನಿಂದ ನನ್ನ ಜೀವಿತದಲ್ಲಿ ನೂತನ ಸೃಷ್ಟಿಯಾಯಿತು, ನನ್ನ ಜೀವಿತ ನೂತನವಾಯಿತು, ನನ್ನ ಜೀವಿತ ನಿತ್ಯ ಜೀವವನ್ನು ಜೀವಿಸುತ್ತಾ ಇದ್ದೇನೆ. ನನ್ನ ಜೀವಿತದಲ್ಲಿ ಪ್ರೀತಿ ಇದೆ, ಸಂತೋಷ ಇದೆ, ಸಮಾಧಾನ ಇದೆ. ಯೇಸು ಕ್ರಿಸ್ತನು ನನ್ನಲ್ಲಿ ವಾಸಿಸುತ್ತಾ ಇದ್ದಾನೆ. ಆ ರೀತಿಯಾದಂಥ ಜೀವಿತ ನನ್ನದಾಗಿದೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ಇನ್ನು ಯಾರೆಲ್ಲ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡಲಿಲ್ಲವೋ, ಇನ್ನು ಹಳೆಯ ಜೀವಿತದಲ್ಲಿ ಜೀವಿಸುತ್ತಾ ನೂತನ ಜೀವಿತವನ್ನು ಕಾಣದೆ ಈ ಲೋಕದಲ್ಲಿ ಕಷ್ಟ, ದುಃಖ, ನೋವು, ಕಣ್ಣೀರು, ಪಾಪದ ಜೀವಿತ, ಕತ್ತಲೆ ಜೀವಿತದಲ್ಲಿ ಜೀವಿಸತಕ್ಕಂಥ ಮಕ್ಕಳು, ಈ ಒಂದು ದಿನ ಸುಂದರ ಸಮಯವಾಗಿದೆ. ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟುಕೊಂಡು ನೂತನ ಸೃಷ್ಟಿಯಾಗಿದ್ದುಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಬಗ್ಗೆ ಆಶೀರ್ವದಿಸಲಿ. ಆಮೇನ್.